ಈಗ ಜಸ್ಟ್ ಡ್ಯೂಟಿ ಕೊಟ್ಟಿದ್ದು, ಸರ್ವೆ ಡ್ಯೂಟಿ ಕೊಟ್ಟಿದ್ದು ಗದನಕೆರೆ ಕ್ರಾಸ್ ಸರ್. ಇಲ್ಲಿ ಮೇನ್ ಪ್ರಾಬ್ಲಮ್ಸ್ ಅಂತಂದ್ರೆ ಮನೆ ಸರ್ಚ್ ಮಾಡೋದು ರೀ, ಆನಂತರ OTP problem, ಆನಂತರ ನೆಟ್ವರ್ಕ್ ಇಶ್ಯೂಸ್ ರೀ, ಆನಂತರ ಅದಕ್ಕಿಂತ ಹೆಚ್ಚಾಗಿ ಫ್ಯಾಮಿಲಿ ಮೆಂಬರ್ಸ್ ಅವೆಲ್ಲ ರೆಕಾರ್ಡ್ಸ್ ಇಟ್ಕೊಂಡು ನಮಗೆ ಮಾಹಿತಿ ಕೊಡಬೇಕಾದ್ರೆ ಸರಿಯಾಗಿ ಮಾಹಿತಿ ಕೊಡೋಂಗಿಲ್ಲ ರೀ ಸರ್. OTP ಬೇರೆಯವ್ರಿಗೆ ಹೋಗಿರ್ತೈತಿ. ಆನಂತರ ಮದುವೆ ಆದ ಹೆಣ್ಮಗಳದ್ದು ತವ್ರ ಮನೇದು ಒಂದು ಇರ್ತೈತೆ ರೀ, ಗಂಡನ ಮನೇದು ಒಂದು ಇರ್ತೈತಿ. ಎರಡೆರಡು ಹೆಸರು ಹಾಕಿದಾಗ ಅದು ತಗೊಳ್ಳೋದೇ ಇಲ್ಲ ರೀ ಸರ್. ಇವೆಲ್ಲ ಪ್ರಾಬ್ಲಮ್ ಅದಾವೆ ರೀ. ಆನಂತರ ಮನೆಯೊಳಗೆ ಭಾಳಷ್ಟು ಜನ ರಜಕ್ಕೆ ಹೋಗ್ಬಿಟ್ಟಾರೆ ಕೀಲಿ ಹಾಕ್ಕೊಂಡು. ಅಲ್ಲಿ UHID ಇದ್ರೂ ಸಹಿತ ಅಲ್ಲಿ ನಮ್ಗೆ ಮಾಹಿತಿ ತೊಗೊಳಕ್ಕನ ಆಗಂಗಿಲ್ಲ. ಅದು ಒಂದು ಪ್ರಾಬ್ಲಮ್ ಸರ್. ಈ ರಜೆ ಒಳಗೆ ಮುಂದೂಡಿದ್ರೆ ಚಲೋ ಆಗುತ್ತಂತ ನಮ್ದು. OTP problem ಅಂದ್ರೆ ಸರ್, ಅದು ಬೇರೆದವ್ರಿಗೆ ಆ ಮನೆ ಫ್ಯಾಮಿಲಿ ಮೆಂಬರೇ ಇರ್ತಾರೆ ಸರ್, ಫೋನ್ ಇದ್ದವ್ರ ಕಡೆ ಹೋಗಿರ್ತೈತೆ ರೀ. ಅವ್ರು ಹೇಳ್ಬೇಕಾದ್ರೆ ಟೈಮ್ ಔಟ್ ಆಗಿಬಿಟ್ಟಿರ್ತದೆ ಸರ್. ಅದು ಒಂದು ಪ್ರಾಬ್ಲಮ್ ಸರ್. ಆನಂತರ ಮೊಬೈಲ್ ಚಾರ್ಜ್ ನಿಂದ್ರಂಗಿಲ್ಲ ರೀ. ಆನಂತರ ಒಂದು ಫ್ಯಾಮ್ಲಿ ಮಾಹಿತಿ ತೊಗೋಬೇಕಂದ್ರೆ ಮಿನಿಮಮ್ 1 ಅವರ್ ಟೈಮ್ ತಗೋದು. ಮ್ಯಾಕ್ಸಿಮಮ್ ಅಂದ್ರೆ 5 ಆಗ್ತಾವೆ ಸರ್. 5ನು ಕಂಪ್ಲೀಟ್ ಆಗಲ್ಲ ಸರ್. ಅದು not authentication ಅಂತ ಬರ್ತದೆ ಸರ್. ಅದು ನಾವು ಸಬ್ಮಿಟ್ ಮಾಡಿದಾಗ ಅದು ಪ್ರಾಬ್ಲಮ್ ಸರ್.
ಆದ್ದರಿಂದ ಇಲಾಖೆಗೆ, ಸರ್ಕಾರಕ್ಕೆ ಬಂದಂತಲ್ಲ, ನಮ್ಮೆಲ್ಲರಿಗೂ ಒಂದೊಂದು ಟ್ಯಾಬ್ಗಳನ್ನು ಪೂರೈಕೆ ಮಾಡಿದ್ರಪ್ಪ ಅಂದ್ರೆ ನಾವು ಆ ಟ್ಯಾಬ್ಗಳಲ್ಲಿ ಗಣತಿ ಮಾಡಿ ಹೊಳ್ಳಿ ಆ ಟ್ಯಾಬನ್ನು ಸರ್ಕಾರಕ್ಕೆ ಕೊಡ್ತೀವಿ. ಹೊಳ್ಳಿ ಮುಂದಿನ ಸಮೀಕ್ಷೆಗಳನ್ನು ಅವ್ರು ಸರ್ಕಾರ ಬಳಸ್ಕೋಬಹುದು. ಇಲ್ಲಾಂದ್ರೆ ಮ್ಯಾನ್ಯುವಲ್ ಕೊಟ್ಟರೆ ಮ್ಯಾನ್ಯುವಲ್ ಮಾಡಿಕೊಡ್ತೀವಿ.
ಸಮೀಕ್ಷೆ ಕಾರ್ಯವನ್ನು ಮಾಡಲು ಸಾಧ್ಯವಾಗುತ್ತಿಲ್ಲ. ಸದರಿ ಕಾರ್ಯವನ್ನು ಪರಿಪೂರ್ಣವಾಗಿ ಪೂರೈಸಲು ಹಲವಾರು ಸಮಸ್ಯೆಗಳ ಮಧ್ಯೆ ಶಿಕ್ಷಕರು ಹರಸಾಹಸ ಪಡುತ್ತಿದ್ದು, ಬಾಗಲಕೋಟೆ ತಾಲೂಕಿನ ಶಿಕ್ಷಕರು ಸಮೀಕ್ಷಾ ಕಾರ್ಯದಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಸಂಘಕ್ಕೆ ಹಲವಾರು ದೂರುಗಳನ್ನು ಸಲ್ಲಿಸುತ್ತಾರೆ. ಅದರಲ್ಲಿ ಮೊದಲೇದು, ಆ್ಯಪ್ ಪದೇ ಪದೇ ಅಪ್ಡೇಟ್ ಆಗಲು ಬೇರೆ ಬೇರೆ APK file download ಮಾಡಿಕೊಳ್ಳಲು ತಿಳಿಸುತ್ತಿರುವುದು. ಎರಡನೇದು, ಜಿಯೋ ಟ್ಯಾಗ್ ಜೋಡಣೆ ಮಾಡಿರುವ UHID ಅಂಟಿಸಿದ್ದು, ಅವುಗಳ ಸರಿಯಾದ ಲೊಕೇಶನ್ ಗೊತ್ತಾಗದೆ ಶಿಕ್ಷಕರು ಮನೆ ಹುಡುಕಲು ಸಾಧ್ಯವಾಗುತ್ತಿಲ್ಲ. ಕಾರಣ, ಕಳೆದ ಒಳ ಮೀಸಲಾತಿನ ಸಮೀಕ್ಷೆಯಂತೆ ಶಿಕ್ಷಕರಿಗೆ ನಿಗದಿಪಡಿಸಿದ ಮನೆಗಳ ಸಂಪೂರ್ಣ ವಿಳಾಸದ ಮುದ್ರಿತ ಪ್ರತಿಯನ್ನು ಸಮೀಕ್ಷಾದಾರರಿಗೆ ನೀಡಲು ಒತ್ತಾಯಿಸುತ್ತೇವೆ. ಒಬ್ಬ ಸಮೀಕ್ಷಾದಾರರಿಗೆ 70ಕ್ಕಿಂತ ಹೆಚ್ಚು ಮನೆಗಳನ್ನು ನಿಗದಿಪಡಿಸಿದರೆ ನಿಗದಿತ ಸಮಯದಲ್ಲಿ ಸಮೀಕ್ಷೆ ಪೂರ್ಣಗೊಳಿಸಲು ಅಸಾಧ್ಯವಾಗುತ್ತದೆ. ಒಬ್ಬ ಸಮೀಕ್ಷಾದಾರರಿಗೆ ಒಂದು ಊರಲ್ಲಿ ಅಥವಾ ವಾರ್ಡ್ನಲ್ಲಿ ಕೆಲವು ಮನೆಗಳು, ಇನ್ನೊಂದು ಊರಲ್ಲಿ ಅಥವಾ ವಾರ್ಡ್ನಲ್ಲಿ ಕೆಲವು ಮನೆಗಳು ಹಂಚಿಕೆಯಾಗಿದ್ದು, ಇದರಿಂದ ಸಮೀಕ್ಷೆ ಮಾಡಲು ಶಿಕ್ಷಕರು ಹಲವು ಕಿಲೋಮೀಟರ್ ದೂರ ಕ್ರಮಿಸಿ ಹೇಗೆ ಸಮೀಕ್ಷೆ ನಿರ್ವಹಿಸಬೇಕು?
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, BP, Nasha Mukti, liver disease, depression, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ.
ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.